ಅಪ್ಪ ಅವ್ವನ ನೋಡಬೇಕು ಅನ್ನಿಸ್ತು, ಹಾಗಾಗಿ ಹಿಂಗೋ ನವೀನು ಫ್ರೀ ಇದ್ದರು, ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಅಪ್ಪ ಅಮ್ಮಂಗೆ ಹೇಳಿಲ್ಲ, ಸರ್ಪ್ರೈಸ್ ವಿಸಿಟ್ ಕೊಡ್ತಾ ಇದ್ದೀನಿ. ಅಪ್ಪ ಏನು ಗೊತ್ತಾ, ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ರೈಸ್ ಖಾಲಿಯಾಗಿ ಹೋಗಿದೆ. Hi, good morning, welcome back to Fit with Divi YouTube channel. ಇನ್ನು ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಬಟನ್ ಪ್ರೆಸ್ ಮಾಡಿ. ಸೊ ಇವತ್ತು ಡೇ ಶುರು ಮಾಡ್ತಾ ಇದ್ದೀನಿ ವಿತ್ ವಾಟರ್ ವಿತ್ ಲೆಮನ್. ಬಿಸಿ ನೀರು ಖಾಲಿ ಆಗಿದೆ, ಬಿಸಿ ನೀರು ಮಾಡ್ಕೊಬೇಕು. ಏನು ಗೊತ್ತಾ, ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ರೈಸ್ ಖಾಲಿಯಾಗಿ ಹೋಗಿದೆ. ಈಗ ಬೇರೆ ತಿಂಡಿ ಮಾಡಬೇಕು. ಏನು ತಿಂಡಿ ಮಾಡೋದು ಯೋಚನೆ ಮಾಡೋದು ಅಷ್ಟೆ. So finally breakfast shift chapati. Chapati ಇವಾಗ ನಮ್ಮ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಇಡ್ಲಿ ಕೇಳ್ತಾ ಇದ್ದಾಳೆ, ದೋಸೆ ಕೇಳ್ತಾ ಇದ್ದಾಳೆ, ಎಲ್ಲ ಕೇಳ್ತಾ ಇದ್ದಾಳೆ. ಹಾಂ, ಎಲ್ಲ ಇನ್ನು ಚೆನ್ನಾಗಿ ಮಾಡ್ಕೊಡೋಕ್ಕಾಗತ್ತಾ? ಸೊ ಫೈನಲ್ ಆಗಿ ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟು ಹಾಕಿ ಚಪಾತಿ ಮಾಡೋದು ಈಗ. ಇನ್ನೇನು ಅದು ಖಾಲಿಯಾಗಿ ಬಂದಿದೆ ಹಿಟ್ಟು. ಸಿ ಎಲ್ಲ ಒನ್ ಟೈಮ್ ಖಾಲಿ ಮಾಡಿಬಿಟ್ಟು ಮತ್ತೆ ರಿಸ್ಟೋರ್ ಮಾಡಬೇಕು. ಇದು ನನ್ನ ಬ್ರೇಕ್ಫಾಸ್ಟ್, ಚಪಾತಿ, ಬೀಟ್ರೂಟ್ ಪಲ್ಯ, ಅಕ್ಕಿ ಚಟ್ನಿ. ಬೆಳಗ್ಗೆನೆ ಇವತ್ತು ಲ್ಯಾಪ್ಟಾಪ್ ಓಪನ್ ಮಾಡ್ಕೊಂಡು ಕೂತಿದ್ದೀನಿ, because plan share ಮಾಡೋದಿದೆ. ಹಾಗಾಗಿ ಇವತ್ತು ಕೆಲಸ ಮುಗಿಸಿ ಆಮೇಲೆ ಮನೆ ಕೆಲಸ ಮಾಡಬೇಕು. ಟೈಮ್ ಆಲ್ರೆಡಿ ಟೆನ್ ಆಯಿತು, ನನ್ನ ವರ್ಕಿಂಗ್ ಅವರ್ಸು ಶುರು ಆಯಿತು. ಸೊ ಬನ್ನಿ ಬೇಗ ಕೆಲಸ ಮುಗಿಸೋಣ. ಓ ಅತ್ತೆ ಹಾಲು ಕೊಟ್ಟು ಕಳಿಸಿದ್ರು ಗೋಪಮ್ಮ, ಹಾಗಾಗಿ ಆ ಹಾಲಲ್ಲಿ ಮೊಮ್ಮಗಳಿಗೆ ಗಿಣ್ಣು ಮಾಡಿಕೊಟ್ಟಿಲ್ಲ ಅಂದರೆ ಬೈತಾರಲ್ವ, ಹಾಗಾಗಿ ಗಿಣ್ಣು ಮಾಡಲೇಬೇಕು. ಸೊ ಹಾಲಿಗೆ ಬೆಲ್ಲ ಹಾಕಿ ನೆನೆ ಹಾಕಿದ್ದೀನಿ. ಬಟ್ ನನಗೆ ಗಿಣ್ಣು ತಿನ್ನಬೇಕು ಅನ್ನಿಸ್ತಾ ಇಲ್ಲ, ನನಗೆ ಹಾಲು ಕುಡಿಬೇಕು ಅನ್ನಿಸ್ತಾ ಇದೆ. ಯಾವುದು ಗೊತ್ತಾ, ಗಿಣ್ಣಲ್ಲಿ ಹಾಲು ಗಿಣ್ಣು ಹಾಲಲ್ಲಿ ಹಾಲು ಮಾಡ್ತಾರಲ್ಲ ಬೆಲ್ಲ ಹಾಕಿ, ಅದು ಸಖತ್ತಾಗಿರುತ್ತೆ. ಇದು ನಮ್ಮಮ್ಮ ಹೇಳ್ಕೊಟ್ಟಿರೋ ರೆಸಿಪಿ. ಲೈಕ್ ಈ ರೆಸಿಪಿ ಅನ್ನೋದಕ್ಕಿಂತ ನಮ್ಮ ನಮ್ಮ ಮನೇಲಿ ಗಿಣ್ಣು ಮಾಡೋದು ಹೇಗೆ ಅಂತಂದರೆ, ಅಪ್ಪನ ಮನೆ ಕಡೆ ರವೆ ಹಾಕ್ತಾರೆ, ಬೆಲ್ಲ ಹಾಕ್ತಾರೆ, ಹಾಲು ಹಾಕ್ತಾರೆ ಅಷ್ಟೇ. ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ನನ್ನ ಫೇವ್ರೇಟ್ ಯಾವಾಗ್ಲೂ. ಈ ಗಿಣ್ಣಕ್ಕಿಂತ ನನಗೆ ಅದೇ ಸಖತ್ ಇಷ್ಟ ಆಗೋದು. ಅದು ಬಿಟ್ಟರೆ ನಮ್ಮಮ್ಮ ಗಿಣ್ಣು ಯಾವಾಗ ಇಷ್ಟ ಇಲ್ಲ ತಿನ್ನೋಕ್ಕೆ ಅಂದಾಗ ಬೆಲ್ಲ ಹಾಕಿ ಹಾಲು ಕೊಟ್ಬಿಡೋರು. Because ಅವಾಗ ಹಾಲಲ್ಲಿ ಇವಾಗಲೂ ಅಷ್ಟೇ ಒಂದು ಫೈವ್ ಡೇಸ್ ಹಾಲು ಹಾಕಂಗಿಲ್ಲಲ್ಲ ಡೈರಿಗೆ, ಆ ಹಾಲು ವೇಸ್ಟ್ ಆಗಲ್ವಾ? ಕರು ಕುಡಿಯೋಷ್ಟು ಕುಡಿಯುತ್ತೆ, ಮಿಕ್ಕಿದ್ದೆಲ್ಲ ಕೊಡುತ್ತಲ್ಲ, ಅದರಲ್ಲಿ ನಾವು ಹಾಲು ಮಾಡ್ಕೊಳ್ತಾ ಇದ್ವಿ. ಇವಾಗ ಅದೇ ಮಾಡ್ಕೊಳ್ತಾ ಇದ್ದೀನಿ ನಾನು. ನಾನಿಲ್ಲಿ ಹಾಲು ತೊಗೊಂಡಿದ್ದೀನಿ, ಬಟ್ ಬೆಲ್ಲ ಹಾಕಿಲ್ಲ, ಬೆಲ್ಲ ಪೌಡ್ರ್ ಹಾಕ್ಕೊಳ್ತೀನಿ. ಏನೋ ಗೊತ್ತಿಲ್ಲ, ಆಸೆ ಆಯಿತು ಕುಡಿಯೋಣ ಅಂತ, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಲ್ಲ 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 ಇದೆ, ಎಲ್ಲೋ ಇಟ್ಬಿಡ್ತೀನ, ನನ್ನ ಮಗಳು ಕೈಗೆ ಸಿಕ್ಕಬಾರ್ದು ಅಂತ ಎಲ್ಲ ಎತ್ತಿ ಬಚ್ಚಿಡ್ತೀನಿ. ಯಾಕಂತಂದರೆ ಹೋಗಿ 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 ಎತ್ಕೊತಾಳೆ. ಸೊ ಬೆಲ್ಲ ರೆಡಿ ಇದೆ, ಲೋಟ ಬೇಕಲ್ಲ, ಲೋಟನ ತೊಗೊಂಡ್ಬಿಡ್ತೀನಿ. ಹೈ, ಇದು ಹೊಡೆಯುತ್ತೆ ಆ್ಯಕ್ಚುಲಿ ಅಲ್ಲ. ಹ್ಞೂ ತುಂಬ ದಿನಗಳ ನಂತರ ಹಾಲು, ಅಂದರೆ ನಾರ್ಮಲಾಗಿ ಡೈಲಿ ಹಾಲು ಕುಡಿತೀನಿ ಮಾರ್ನಿಂಗಿಗೆ ಒಂದು ಲೋಟ ಹಾಲು, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು. ಇದು ಹಾಲು ತುಂಬ ದಿನ ಆಗಿತ್ತು ಕುಡಿದು. ಎಸ್, ಆಲ್ರೆಡಿ ಒಡೆಯೋಕ್ಕೆ ಶುರುವಾಗಿದೆ, ಬನ್ನಿ ತೋರಿಸ್ತೀನಿ. ಎಸ್, ಇದು ಹೇಗೆ ಅಂತಂದರೆ ಎಲ್ಲ ನೋಡಿ ಈ ಥರ ಬರುತ್ತೆ. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ, ತುಂಬ ದಿನ ಆಗಿತ್ತು. ಗೊತ್ತಾ, ಈ ಹಾಲಲ್ಲಿ ಬೇರೆ ಹಾಲುಗಳು ಒಡೆದ್ರೆ ಕುಡಿಯೋಕ್ಕಾಗಲ್ಲ, ಬಟ್ ಇದು ಒಡೆದ್ಕೊಂಡ್ರೂ ಆರಾಮಾಗಿ ಕುಡಿಬೋದು. ಬಟ್ ನಮ್ಮನೇಲಿ ಇದಕ್ಕೆ ಅಮ್ಮ ಅವರು ಕಡಲೆಪುರಿ ಹಾಕ್ಕೊಂಡು ತಿನ್ನೋರು ಅದ್ರ ಜೊತೆಗೆ, ಸಕ್ಕತ್ತಾಗಿರುತ್ತೆ. ಸಿ ರೆಡಿ. ಏನು ಗೊತ್ತಾ, ಒಂಚೂರು ಸಪ್ಪೆ ಆಯಿತಾ, ಮತ್ತೆ ಬೆಲ್ಲ ಹಾಕ್ಕೊಂಡೆ. ಕಡಲೆಪುರಿ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ಅದಕ್ಕೆ. ಈಗ ಹೋಗಿ ತರೋಕ್ಕೂ ಆಗಲ್ಲ ನನ್ನ ಕೈಯಲ್ಲಿ, ಹಾಗಾಗಿ ಸ್ವೀಟ್ ಬೇಕು, ಬಟ್ ಹಾಕ್ಕೊಳಕ್ಕಾಗಲ್ಲ. ಸೊ ಬಂದು ಸ್ಕೂಲಿಂದ ಕರ್ಕೊಬರೋ ಟೈಮ್ ಆಯಿತು, ಪೂಜೆನೂ ಆಯಿತು, ಫ್ರೂಟ್ಸ್ ತಿಂದಾಯಿತು, ಎಲ್ಲ ಆಯಿತು. ಈಗ ಹೋಗಿ ಮೇಡಮ್ ಅವ್ರನ್ನ ಎತ್ತಾಕೊಂಬರ್ಬೇಕು. ಹಬ್ಬ, ಒಂದೇ ಸಮ ಕೆಲಸ ಮಾಡಿದ್ರೆ ಎಷ್ಟು ಸುಸ್ತಾಗತ್ತಲ್ಲ. ಕರ್ಕೊಂಬಂದೆ. ಸೊ ನಾನು ಲೋಟದಲ್ಲಿ ಇಬ್ರಿಗೂ ಗಿಣ್ಣ ಮಾಡೋಕ್ಕೆ ರೆಡಿ ಇಟ್ಟಿದ್ದೆ. ಇದಿದೆ, ಇದು ಒಂದು ಬಾಕ್ಸ್, ಇದು ಒಂದು ಬಾಕ್ಸ್. ಇವಾಗ ಇಬ್ಬರು ಗಿಣ್ಣ ತಿನ್ನೋದೆ.
ಅಮ್ಮ, ಚಪಾತಿ ಇದೆಯಾ? ಯಾರಿಗೆ?
ನಿಂಗೊಂದು ನಂಗೊಂದು.
ಓಕೆ.
ಏನದು? ಎಸ್, ಆಮೇಲೆ ಆಮೇಲೆ ಬಾ.
ಇನ್ನೊಂದು ಇದೆಯಾ? ಇಲ್ಲಿ ಮೇಲೆ.
ಹಾಂ
ಅಮ್ಮ, ಇದೆಲ್ಲ ತೆಗ್ದಿಡಿ ನಮ್ಮ ಪ್ಲೇಸಿಂದ.
ಅಮ್ಮ, ಅಯ್ಯೋ ನಾನು ಅರ್ಜೆಂಟಲ್ಲಿ ಬಂದೆ ಅದಕ್ಕೆ. ಅವಳ ಪ್ಲೇಸು ಡರ್ಟಿ ಪ್ಲೇಸು, ಎಲ್ಲ ಗಬ್ಬು ಅಂತ ಇಟ್ಕೊಂಡಿರ್ತಾಳೆ. ಗೊತ್
ನಮ್ಮ ಪ್ಲೇಸ್ ಯಾರು ಕೂಡಂಗಿಲ್ಲ, ಯಾರು ಏನು ಇಡಂಗೇ ಇಲ್ಲ.
ಹೌದಾ?
ಹೌದು.
ಸರಿ ಆಯಿತು ಮೇಡಮ್, ಆಯಿತು ಮಹಾರಾಣಿ.
ಇರ್ಬೇಕು.
ಓಕೆ. ಆ್ಯಕ್ಚುಲಿ ಇಬ್ಬರೂ ಲೋಟದಲ್ಲಿ ಖಾಲಿ ಮಾಡಿ ಹೋಲ್ ಬಾಕ್ಸ್ ಖಾಲಿ ಮಾಡ್ತಾ ಇದ್ದೀವಿ. ನನಗೂ ಗಿಣ್ಣ ಅಂದರೆ ಸಖತ್ ಇಷ್ಟ, ಅವಳಿಗೂ ಇಷ್ಟ. ಇವತ್ತಂತೂ ಫ್ಯಾಟ್ ಇಂಟೇಕ್ ಹೈ ಲೆವೆಲಲ್ಲಿ ಆಗೈತೆ ನಂದಂತೂ. ಯಾಕಂದರೆ ಲೋಟ ಹಾಲು ಕುಡಿದೆ, ಜೊತೆಗೆ ಇವಾಗ ಗಿಣ್ಣ ಲೋಟದಲ್ಲಿ ಖಾಲಿ ಮಾಡಿದೆ, ಇವಾಗ ಬಾಕ್ಸು ಖಾಲಿ ಮಾಡ್ತಾಯಿದ್ದೀನಿ. ಊಫ್, ಹೈ ಫ್ಯಾಟ್ ಇಂಟೇಕ್ ಟುಡೇ. ಮೇಡಮಿಗೆ ಅವ್ರ ಅಪ್ಪನ ವಾಚ್ ಮೇಲೆ ಸರಿ ಲವ್ ಆಗೋಗ್ಬಿಟ್ಟೈತೆ. ಅವರಪ್ಪ ವಾಚ್ ಕಟ್ಕೊಂಡ್ಬಿಟ್ಟಿದ್ದಾರೆ, ಹೆಂಗೆ ಬಿಚ್ಚೋದು, ಬಿಚ್ಚೋಕ್ಕಾಗ್ತಾ ಇಲ್ವಲ್ಲ, ಅದರ ನಂಬರ್ಸ್ ಎಲ್ಲ ಬರ್ತಾ ಇದೆಯಲ್ಲ ಅನ್ನೋ ಕ್ಯೂರಿಯಾಸಿಟಿ. ಸೊ ಬಾಂದು ಅವಳು ಪಿಲ್ಲೋ ತೊಗೊಂಡು ವಾಟ್ರ್ ಬಾಟಲ್ ತೊಗೊಂಡು ರೆಡಿಯಾಗಿದ್ದಾಳೆ ಕಾರೆಲ್ಲ ಕೂತ್ಕೊಳ್ಳೋಕ್ಕೆ. ನಾವು ಕೂಡ ರೆಡಿ ಆಗಿದ್ದೀವಿ. ಏನು ಡೌ ಮಾಡ್ತಾಳೆ ಗೊತ್ತಾ, ಕಾಲಲ್ಲಿ ತೊಗೊಳ್ತಾ ಇದ್ದಾಳೆ. ಆಂಟಿ ನೋಡಿದ್ರೆ ಬೈಯೋದಂತೂ ಗ್ಯಾರಂಟಿ, ಏನು ಬಾಂದು ಅಂತ. ನಾನು ಹೇಳ್ತಾ ಇದ್ದೆ ಆಂಟಿ ಬೈತಾರೆ ಅಂತ. ಗೇಟ್ ಹಾಕೋದಕ್ಕೆ ಏನು ಸಾಹಸ ಮಾಡ್ತಾಳೆ ನೋಡ್ಕೊಳ್ಳಿ. ಕೈಯಲ್ಲಿ ಪಿಲ್ಲೋ ಕೊಡು ಇಟ್ಕೊತೀನಿ ಅಂದರೆ ಪರವಾಗಿಲ್ಲ ಪರವಾಗಿಲ್ಲ, ಅದೊಂದು ಡೈಲಾಗ್ ಮಾತ್ರ ಚೆನ್ನಾಗಿ ಹೇಳಿ ಕಾಲಲ್ಲೇ ಎಳಿತಾ ಇದ್ದಾಳೆ. ಅದು ಗೇಟ್ ಹಾಕಿನೇ ಬರಬೇಕು, ಹಾಕ್ತೆ ಅಂತೂ ಬರೋಂಗಿಲ್ಲ, ಅದು ರೂಲ್ಸ್ ಇದೆ. ಗೇಟ್ ಹಾಕಿ ಬರೋದು ನಾವೇನಾದ್ರು ಲೈಕ್ ನಾ ಹೊರಗಡೆ ಹೋದಾಗ ಮೇಡಮ್ ಅವ್ರದ್ದೇ ಡ್ಯೂಟಿ ಅದು. ಇವನ್ ಮಾರ್ನಿಂಗ್ ಸ್ಕೂಲಿಗೆ ಹೋಗ್ಬೇಕಾದ್ರೂ ಬಾಂಧದೇ ಡ್ಯೂಟಿ. ಹೆಂಗೋ ಹಾಕಿದ್ಲು. ಇವಾಗ ಡೋರ್ ಓಪನ್ ಮಾಡಬೇಕು, ಆಗಲ್ಲ. ಅವ್ರ ಪಪ್ಪನ ಕೇಳ್ತಾ ಇದ್ದಾಳೆ, ಡೋರ್ ಓಪನ್ ಮಾಡ್ತೀರಾ ಇಲ್ವಾ ಅಂತ. ಅವ್ರ ಪಪ್ಪ ಮುಂದೆ ಇದ್ದಾರೆ, ಬ್ಯುಸಿ ಇದ್ದಾರೆ. ಸೊ ಇನ್ನೇನು ಮಾಡೋದು ಪಾಪ ಅಂತ ನಾನೇ ಓಪನ್ ಮಾಡಿಕೊಡ್ಬೇಕು. ಆ್ಯಂಡ್ ಮಾಡಿಕೊಟ್ಟೆ ಕೂಡ. ಹ್ಞೂ ಅವಳು ಬೆಡ್ಶೀಟ್ ರೆಡಿ ಇದೆ, ಬೆಡ್ ರೆಡಿ ಇದೆ. ಮೀನ್ಸ್ ಹಿಂದ್ಗಡೆ ಫುಲ್ ಸೀಟ್ ಅವಳದೇ ಆಗಿರುತ್ತೆ. ಅವಳು ಪಿಲ್ಲೋ ಹಾಕ್ಕೊಂಡು ಮಲ್ಕೊಂಡ್ಬಿಡ್ತಾಳೆ. ಸೊ ಬೇ ಎಲ್ಲ ಹೋಗ್ತಾ ಇದ್ದೀವಿ ಕಂದ?
ಗೀತಾಜಿ ಮನೆಗೆ.
ಗೀತಾಜಿ ಮನೆಗೆ ಹೋಗ್ತಾ ಇದ್ದೀವಾ? ಎಸ್ ಕಂದ, ಕರೆಕ್ಟ್, you are right. ಯಾರು ಮಂಕೋಬೇಕು, ಅಪ್ಪನ ನಾನಾ?
ಅಮ್ಮ.
ಅಪ್ಪ ಮಂಕಳದಾ?
ಅಲ್ಲ, ಅಮ್ಮ ಅಮ್ಮ.
ಅಪ್ಪ ಮಂಕೊಂಡ್ರೆ
ಅಲ್ಲ, ನೀವು.
ಅಪ್ಪ ಅಪ್ಪಗೆ ನಿದ್ದೆ ಬರ್ತಾ ಇದೆಯಂತೆ.
ನಿದ್ದೆ ಬರ್ತದೆ ಗೀತಾಜಿ ಮನೆಗೆ ಬಂದಲ್ಲ ಮಕ್ಕಳು.
ಗೀತಾಜಿ ಮನೆಗೆ ಬಂದ್ಮೇಲೆ ಆಯ್ತು ಮಂಕೋ, ಮಂಗ್ ಎದ್ದೇಳಿಸ್ತೀವಲ್ಲ ಆಗ ನೋಡುವಂತ ಯಾರ ಮನೆಗೆ ಅಂತ.
ಅಂಕಲ್ದಲ್ಲ.
ನೀನ್ ನೀನೇ ಯಾರು ಸುಖ ಪುರುಷಿ ಅಂದ್ರೆ ನೀನೊಬ್ಳೆ ನೋಡು. ಟೈಮ್ ಟೈಮ್ ಊಟ ತಿಂಡಿ ಆಗುತ್ತೆ, ಏನೇನು ಬೇಕೆಲ್ಲ ಸಿಕ್ಕುತ್ತೆ. ಮಂಕಳೋದು ಅದು ಬೆಡ್ಶೀಟು ಪಿಲ್ಲೋ ಎಲ್ಲ ಮಹಾರಾಣಿ ಸುಖ ಪುರುಷಿ ಪುಕ್ಸಟ್ಟೆ ಅಂತಾರಲ್ಲ ಅದು ನೀನೇ. ಇದೇ ಜರ್ನಿ ಗ್ಯಾಪಲ್ಲಿ ಸ್ವಲ್ಪ ಅನ್ಹೆಲ್ದಿ ಫುಡ್ ಇರಲಿ ಅಂತ ಕೋಕ್ ತೊಗೊಂಡೆ ನಾನು, ಜೊತೆಗೆ ಸಾಹೇಬರು ಸ್ಪ್ರೈಟ್ ತೊಗೊಂಡ್ರು. ಏನು ಗೊತ್ತಾ, ಸೈಕಲ್ ಗ್ಯಾಪಲ್ಲಿ ಕುಡಿದು ಮುಗಿಸ್ಬಿಡ್ಬೇಕು. ಯಾಕಂದರೆ ಬಾಂಧವ್ಯ ಮಲಗಿದ್ದಾಳೆ, ಅವಳು ಎದ್ದಾಳೆ ಅಷ್ಟರಲ್ಲಿ ಕುಡಿದು ಮುಗಿಸಿರ್ಬೇಕು, ಇಲ್ಲಾಂದರೆ ನನಗೂ ಜ್ಯೂಸ್ ಬೇಕು ಅಂತ ಹಠ ಮಾಡ್ತಾಳೆ. ಹಾಗಾಗಿ ಬೇಗ ಬೇಗ ಖಾಲಿ ಮಾಡ್ತಾಯಿದ್ದೀವಿ. ಚಿಂತೆ ಇಲ್ಲದವ್ರಿಗೆ ಸಂದೆಲೂ ನಿದ್ದೆ ಅಂತೆ, ಹಾಗೆ ಏನು ಸಖತ್ತಾಗಿ ನಿದ್ದೆ ಮಾಡ್ತಾಯಿದ್ದಾರೆ ಇವರು. ಅವ್ರ ಜೊತೆಗೆ ಇವರು ಅಷ್ಟೇ, ಇವರು ಸೇಮ್ ಕ್ಯಾಟಗರಿ. ಇವರು ನಿದ್ದೆ ಅಂತ ಮುಗೀತು ಅಂತಂದರೆ ಯಾವ ಪ್ಲೇಸ್ ಅವರೇನೋ ನಿದ್ದೆ ಮಾಡೋದೇ ಅಷ್ಟೇ. ಹಾಗೆ ಕೆ ಆರ್ ನಗರದಲ್ಲಿ ನವೀನ್ ಅವ್ರ ಮಾವನ ಮಾತಾಡಿಸ್ಬೇಕಾಗಿತ್ತು, ಮಾತಾಡಿಸ್ಕೊಂಡು ನಾವು ಜರ್ನಿ ಶುರು ಮಾಡಿದ್ವಿ. ಮೇಡಮ್ ಅವರು ಬಾಯ್ ಹೇಳಿದ್ರು ಅವ್ರ ತಾತಂಗೆ. ಬಾಯ್ ಹೇಳಿ ನಾವು ಹೊರಟ್ವಿ. ಮೇಡಮ್ ಅವ್ರಿಗೆ ಖುಷಿಯಾಗೋಗಿದೆ. ಅವ್ರ ದೊಡ್ಡಪ್ಪ ಐಸ್ ಕ್ರೀಮ್, ಕುಲ್ಫಿ, ಬಿಸ್ಕೆಟ್ ಎಲ್ಲ ತಂದು ಕೊಟ್ಬಿಟ್ಟಿದ್ದಾರೆ. ಐಸ್ ಕ್ರೀಮ್ ತಿನ್ನಲ್ಲ ಅಂತ ಗೊತ್ತು ತಾನೆ?
ಬೇಡವಾ? ಗೊತ್ತು.
ಮತ್ತೆ
ಬೇಡವಾ? ತಿನ್ನಲ್ವಾ?
ತಿನ್ನಲ್ಲ, ಏನು ಮಾಡೋಣ? ಹಾಂ,
ತಕ್ಕೊಳ್ಳಿ ಅಮ್ಮ.
ಏನು ಮಾಡೋಣ? ಇನ್ನೊಂದು ಐಸ್ ಕ್ರೀಮ್ ಎಕ್ಸ್ಟ್ರಾ ಇದೆಯಲ್ಲ ಇದು.
ಎಕ್ಸ್ಟ್ರಾ ಸೇಮ್ ಟು ಸೇಮ್ ಇರೋದು.
ಹಾಂ ಹಾಂ, ಏನು ಮಾಡೋಣ? ಏನು ಮಾಡೋಣ ಈ ಐಸ್ ಕ್ರೀಮ್ನ?
ನೋಡ್ತಿದ್ಯಾ? ಅದನ್ನ ತಿನ್ಬಾರ್ದು, ಸುಮ್ಮನೆ ನಕ್ಬೇಕು. ಹಂಗಲ್ಲ.
ಏನು, ನಾನು ಡ್ರೈವಿಂಗ್ ಮಾಡಿದ್ರೆ ಏನು ಮಾಡ್ತೀನಿ? ಹಾಂ,
ನಿಮ್ಗೆ ಹೆಂಗೆಂಗೋ ಮಾಡ್ತೀನಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಕುಯ್, ಈ ಕಡೆ ಈ ಕಡೆ ಈ ಕಡೆ ಕುಯ್, ಈ ಕಡೆ ಈ ಕಡೆ ಕುಯ್ ಅಂತ.
ಹೌದಾ? ಯಾರು ಡ್ರೈವಿಂಗ್ ಡ್ರೈವಿಂಗ್ ಯಾರು ಮಾಡಬೇಕು?
ಪಾಯಸ ಮಾತ್ರ ಮಾಡೋದು
ಆಗ ನೀನು ಡ್ರೈವಿಂಗ್ ಕಲಿಯಲ್ವ ಮುಂದೆ ಫ್ಯೂಚರಲ್ಲಿ?
ಅಲ್ಲ. ನನ್ನ ಜೀಪು, ಕಾರ್, ಸ್ಕೂಟಿ, ಚಿಕ್ಕ ಸ್ಕೂಟಿ, ಚಿಕ್ಕ ಜೀಪ್, ಚಿಕ್ಕ ಕಾರ್, ಚಿಕ್ಕ ಬುಲೆಟ್,
ಹಾಂ, ಹ್ಞೂ ಹ್ಞೂ ಇದೆಲ್ಲ ಕಲಿತೀಯಾ? ಇದೆಲ್ಲ ಕಲಿತೀಯಾ?
ಚಿಕ್ಕದು
ಏನಪ್ಪ ಎಲ್ಲ ಕಲಿಸ್ತೀರಾ ನಿಮ್ಮ ಮಗಳಿಗೆ?
ಚಿಕ್ಕದು ಬೈಕ್.
ಹಾಂ, ಆಯ್ ಆಯ್
ಏಯ್
ಹಂಗ್ರಿ ಮ್ಯಾನ್, ಹಂಗ್ರಿ ಮ್ಯಾನ್.
ಯಾ ಕಡಿಯ, ಏ ಕಡಿಯ, ಕಡಿಯ ಕೋಟಿ ಮಂಗಣ್ಣ, ಕಡಿಯ ಕೋಟಿ, ಕಡಿಯ ಕೋಟಿ ಬ್ಯಾಂಗ್ಳೂರ್ ಮಂಗಡಿ.
ಕೋಪ ಬಂದಿದೆ ಒಬ್ರಿಗೆ, ಯಾರಿಗೋ ಕೋಪ ಬಂದ್ಬಿಟ್ಟೈತೆ ಚಿನ್ನಿ.
ಯಾರಿಗೆ?
ಬರ್ನ ಸುಟ್ಟು ಸ್ಮೆಲ್ ಬರ್ತಿದೆ. ವ್ಯಾ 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 ವ್ಯಾ. ಚಿನ್ನಿ, ಯಾರ ಮಗಳು ನೀನು?
ಅಮ್ಮ ಅಮ್ಮ
ಆ ಅಮ್ಮ ಮಗಳು. ಯಾರ ಮಗಳು ಚಿನ್ನಿ?
ಅಮ್ಮ ಮಗಳು
ಅಪ್ಪ ಮಗಳು?
ದಿವ್ಯಾ ಬಿ.
ಒಬ್ರಿಗೆ ಕೋಪ ಬರ್ತಾ ಇದೆ. ಕೋಪ. ಹಾಗೆ ಫ್ರೂಟ್ಸ್ ತೊಗೊಬೇಕಾಗಿತ್ತು. ನಾನು ಹಾಸನಲ್ಲೇ ತೊಗೋಬೇಕು ಅಂದ್ಕೊಂಡೆ, ಬಟ್ ಲೇಟ್ ಆಗುತ್ತೆ ಅಂತ ಹೊರಟು ಬಂದೆ. ಬಟ್ ಮೈಸೂರಲ್ಲಿ ತೊಗೊಳ್ಳೇಬೇಕು, ಯಾಕೆಂತಂದರೆ ಇನ್ನು ಕೊಳ್ಳೇಗಾಲ ಹಾನೂರಲ್ಲಿ ತೊಗೊತೀನಿ ಅಂದರೆ ಲೇಟಾಗೋಗಿರುತ್ತೆ, ಶಾಪ್ಸ್ ಎಲ್ಲ ಕ್ಲೋಸ್ ಆಗೋಗುತ್ತೆ. ಹಾಗಾಗಿ ನಾನು ಮೈಸೂರಲ್ಲೇ ಫ್ರೂಟ್ಸ್ ತೊಗೊಳಕ್ಕೆ ಹೋದೆ. ಮೇಡಮ್ ಅವ್ರಿಗೆ ಫುಲ್ಲು ಫ್ರೂಟ್ ಶಾಪ್ ನೋಡ್ಬಿಟ್ಟು, ಅಯ್ಯೋ ಇಷ್ಟೊಂದೆಲ್ಲ ಫ್ರೂಟ್ಸ್ ಇದೆಯಲ್ಲಮ್ಮ, ತೊಗೊಂಡು ಹೋಗ್ಬಿಡೋಣ ಅಂತ ಇದ್ಲು. ಅಮ್ಮ ಇಷ್ಟೆಲ್ಲ ತೊಗೊಂಡೋದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ದೆ. ಜೊತೆಗೆ ಮೇಡಮಿಗೆ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಬೇಕಂತೆ ನಾನು ಹೇಳಿದೆ. ಡ್ರ್ಯಾಗನ್ ಫ್ರೂಟೇ ಬರುತ್ತೆ ಮಮ್ಮ ಅದೊಂದು ಲೋಟ ಜ್ಯೂಸಿಗೆ, ಯಾಕೆಂದರೆ ನೈಂಟಿ ರುಪೀಸ್ ಇತ್ತು. ಮಮ್ಮ ಪರವಾಗಿಲ್ಲ ಒಂದು ಡ್ರ್ಯಾಗನ್ ಫ್ರೂಟ್ ತೊಗೊಬಿಡೋಣ ಬಾ ಅಂತ ಹೇಳಿ ಅವಳಿಗೆ ಡ್ರ್ಯಾಗನ್ ಫ್ರೂಟ್ ಕೊಡ್ಸೋಕೆ ಹೋದೆ. ಇವಳು ಹಠ ಮಾಡ್ತಾ ಇದ್ದಾಳೆ, ನನಗೆ ಜ್ಯೂಸೇ ಬೇಕು ಜ್ಯೂಸೇ ಬೇಕು ಅಂತ. ಸೊ ನೈಟ್ ಟೈಮ್ ಅವಳಿಗೆ ಶುಗರ್ ಇಂಟೇಕ್ ಜಾಸ್ತಿ ಮಾಡಿಸಲ್ಲ, because ಕಫ ಆಗುತ್ತೆ, ಹಾಗೆ ಕೆಮ್ಮಾಗುತ್ತೆ, ನೈಟೆಲ್ಲ ವಾಮಿಟ್ ಮಾಡ್ಕೊಬಿಡ್ತಾಳೆ. ಹಾಗಾಗಿ ಫ್ರೂಟ್ಸ್ ತೊಗೊಂಡು ನೆಮ್ಮದಿಯಾಗಿ ಹೊರಡ್ತೀವಿ.
ಸೊ ಅಪ್ಪ ಮಗಳು ಇಬ್ಬರು ಡ್ರೈ ಗೋಬಿ ತಿನ್ನಕ್ಕೆ ಹೋಗಿದ್ದಾರೆ. ನಾನು ಆರಾಮಾಗಿ ಕೂತ್ಕೊಂಡಿದ್ದೀನಿ. ದೇವ್ರೆ, ನಂಗಂತೂ ತಿನ್ನಬೇಕು ಅಂತ ಅನಿಸಿಲ್ಲ. ಆರಾಮಾಗಿ ನೀವು ಹೋಗಿ ತಿನ್ಕೊಂಬಂದ್ರಪ್ಪ, ನಾನು ಆರಾಮಾಗಿ ಕಾರಲ್ಲಿ ಕೂತಿರ್ತೀನಿ ಅಂತ ಕೂತಿದ್ದೀನಿ. ಕಂಟ್ರೋಲ್ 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 ದಿವ್ಯಾ ಅಂತ ಕಂಟ್ರೋಲ್ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೆ ನನ್ನ ಸಿಸ್ಟರ್ಸ್ ಎಲ್ಲ ಬಂದ್ಬಿಡ್ತಾರೆ ಮುಖದ ಮೇಲೆ. ಹಾಗಾಗಿ ಅವರಿಬ್ಬರನ್ನೇ ಕಳಿಸ್ಬಿಟ್ಟು ಆರಾಮಾಗಿ ಸಿಡ ಸಿಟ್ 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 ಅಷ್ಟೇ. ಏನಂದರೆ ಅಪ್ಪ ಅವ್ವನ ನೋಡಬೇಕು ಅನ್ನಿಸ್ತು, ಹಾಗಾಗಿ ಹಿಂಗೋ ನಾವೇನು ಫ್ರೀ ಇದ್ದರು ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಅಪ್ಪ ಅಮ್ಮಂಗೆ ಹೇಳಿಲ್ಲ, ಸರ್ಪ್ರೈಸ್ ವಿಸಿಟ್ ಕೊಡ್ತಾ ಇದ್ದೀನಿ, ನೋಡೋಣ. ಇವನ್ ಅವ್ರಿಗೆ ಗೊತ್ತು ನಾನು ಸರ್ಪ್ರೈಸ್ ವಿಸಿಟ್ ಪ್ರತಿ ಸಲ ನಾನು ಬರಲ್ಲ ಬರಲ್ಲ ಅಂತ ಬರ್ತೀನಿ ಅಂತ.
ಯಾವಾಗ ಮೈಸೂರಿಗೆ ಹೋದರೂ ಅಷ್ಟೇ ಡ್ರೈ ಗೋಬಿ ಅಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಮಹಾಲಕ್ಷ್ಮಿ ಡ್ರೈ ಗೋಬಿ ಪ್ರತಿ ಸಲ ಹೋದಾಗ್ಲೂ ಮಶ್ರೂಮ್ದು ಟ್ರೈ ಮಾಡ್ತೀವಿ. ಈ ಸಲ ಬೆಂಡೆಕಾಯ್ದೆಲ್ಲ ಇತ್ತು, ಅದೆಲ್ಲ ಅಷ್ಟೊಂದೇನು ಟೇಸ್ಟಿ ಅನಿಸ್ಲಿಲ್ಲ. ಹಾಗಾಗಿ ಇವರು ಕಾಲಿಫ್ಲವರ್ದು ಡ್ರೈ ಗೋಬಿ ತಿಂತಾರೆ. ಮೇಡಮ್ ಅವ್ರಿಗೆ ಅದು ಬೇಡ, ನನಗೆ ಪಾನಿಪುರಿ ಬೇಕು ಅಂತ ಅವಳು ಹಠ ಹಿಡಿದಿದ್ದಾಳೆ. ಹಾಗಾಗಿ ನಮ್ಮ favourite shop Siddhartha layout, like J S S school ಹತ್ರ ಇದೆಯಲ್ಲ ಆ ರೋಡಲ್ಲಿ, ಟಿ ನರಸೀಪುರ ರೋಡಲ್ಲಿ, ಅಲ್ಲಿ ನಮಗೆ ತುಂಬ ಫೇವ್ರೆಟ್ ಈ ಶಾಪು. ಮೈಸೂರಿಗೆ ಹೋದರೆ ನಾನು ಮಸಾಲೆ ಪುರಿ ಅಲ್ಲಿ ತಿಂದೇ ತಿಂತೀನಿ, ಮಿಸ್ ಮಾಡೋದೇ ಇಲ್ಲ. ನನ್ನ ಹಾಟ್ ಫೇವ್ರೆಟ್ ಅದು. ಹಾಗಾಗಿ ನಾವು ತೊಗೊಂಡಿದ್ದೀವಿ. ಜೊತೆಗೆ ಅವ್ರು ಸೌತೆಕಾಯಿ ಬೇರೆ ಕೊಡ್ತಾರೆ, ಫೈಬರ್, ವಾವ್ ಸೂಪರ್ ಅಲ್ಲ. ಹಾಗಾಗಿ ತಿಂತಾಯಿದ್ದೀವಿ. ಮೇಡಮ್ ಅವ್ರು ಫುಲ್ ಬರ್ನ್ ಆಗ್ತಾಯಿದ್ದಾರೆ, ಪಪ್ಪ ಅಮ್ಮಂಗೆ ಮಾತ್ರ ತಂದುಕೊಟ್ರು, ನಂಗೆ ತಂದುಕೊಟ್ಟಿಲ್ಲ ಅಂತ. ಸೊ ನವೀನ ಆಲ್ರೆಡಿ ಹೋದರು ಒಳಗೆ ಪಾನಿಪುರಿ ತರೋದಕ್ಕೆ. ನಾನಂತೂ ಮಸಾಲೆ ಪುರಿನ ಎಂಜಾಯ್ ಮಾಡ್ತೀನಿ ಇವಾಗಂತೂ ಕುತ್ಕೊಂಡು ತಿನ್ಕೊಂಡು.
ಬಂತು ಮೇಡಮ್ ಅವ್ರ ಪಾನಿಪುರಿ.
ಹಿಡ್ಕೊಂಡಿರಿ ಅಮ್ಮ, ನಾನ್ ತಿಂತೀನಿ.
ಸೊ ಫೈನಲಿ ನಾನು ನನ್ನ ಊರು ರೀಚ್ ಆದೆ. ನೈಟ್ ಹತ್ತು ಗಂಟೆ ಆಗಿದೆ. ಊಟ ಎಲ್ಲ ಮುಗಿಸ್ಕೊಂಡು ಫೈನಲಿ ಊರಿಗೆ ಬಂದೆ.
ಅಪ್ಪ
I I
ಏ
ಹೈ ಸೋದ
ಈಗ ಏ
ಏಳನೇಳ
And
ಏನದು ಎಲ್ಲ ಇದ್ಕ ಇಟ್ಟೆ.
apple. One only apple.
ಒಂದೇ ಒಂದೈತಾ ಆ್ಯಪಲ್ಲು? ಯಾಕೆ ಒಂದೇ ಒಂದು ತನಗೋ ಬಂದಿದ್ಯಾ ನೀನು ತಾತಂಗೆ? ಯಾರು ಕೊಡ್ತೀಯ? ತಾತಂಗೆ ಕೊಡ್ತೀಯಾ, ಅವ್ವಂಗೆ ಕೊಡ್ತೀಯಾ?
ನೋಡಿ
ಯಾರು ಕೊಡ್ತೀಯಾ? ತಾತಂಗೆ ಕೊಡ್ತೀಯಾ, ಅವ್ವಂಗೆ ಕೊಡ್ತೀಯಾ?
ನೋಡಿ, ಒಂದೇ.
ಏನು ಮಾಡ್ತೀಯಾ? ಒಂದೇ ಒಂದಿದೆಯಲ್ಲ ಆ್ಯಪಲ್.
ನೋಡಿ, ಖಾಲಿ ಖಾಲಿ ನೋಡಿ, ಮುಟ್ ನೋಡಿ.
ಸರಿ ಚಿನಿ, ಅಷ್ಟು ತಗೊಂಡವಲ್ಲ ಚಿನಿ, ಒಂದೇ ಒಂದು ಫ್ರೂಟ್ ಬಂದಿದೆ.
ಯಾರು ಕಟ್ಟಿರೋದು?
ಯಾರು ಕೊಟ್ಟಿರೋದು?
ಅವಳೆ ತಿಂತಲ್ಲ.
ಯಾರು ತಿಂತಾರೆ ಅದನ್ನ? ಆ್ಯಪಲ್ನ ಅಜ್ಜಿಗೆ ಕೊಡ್ತೀಯಾ, ತಾತಂಗೆ ಕೊಡ್ತೀಯಾ?
ಊಟ ಮಾಡುತ್ತೆ.
ಅನ್ನೂರು ಇಡ್ಲಿ ತಿನ್ಕೊಂಬಂತ.
Apple.
ಇಡ್ಲಿ
ಅವನು ತಿನ್ನವ್ರಿ.
This sound
late ಆಗಿತ್ತಲ್ಲ.
ಇಲ್ಲಿ ಯಾರೋ ಅಲ್ಲಿ ಹೋಟ್ಲೆ
apple.
ಹಾಂ, ಅಲ್ಲಿ ಮಾಮೂಲಿ ಇದು ಗಾಡಿ ಹಾಕ್ತಾರಲ್ಲ.
ಯಾವ್ಯಾವ. ಹಾಂ, ಅಲ್ಲಿ ಮೂಲೆ ಬರ್ತಾನೆ, ಅಲ್ಲಿ ಇರ್ತಾನ ಅವನು.
ಆಮೇಲೆ ನೋಡಿ, this sound apple.
ಅಲ್ಲಿ ಕೂಸಿಟ್ಟ.
ಹ್ಞೂ ಎಸ್, ಹೊಡೆದು ಮಾತಾಡ್ಸ್ತೀಯಾ? ನಮ್ಮಪ್ಪ ಅವನಿಗೆ ಸ್ವಲ್ಪನೂ ಕ್ಲೂನೇ ಇರಲಿಲ್ಲ ನಾನು ಮನೆಗೆ ಹೋಗ್ತೀನಿ ಅಂತ. ಬಟ್ ನಂಗೆ ನೋಡ್ಬೇಕು ಅನಿಸ್ತಾ, ಹಾಗಾಗಿ ಹೊರಟೆ. ಸೊ ಹೋದೆ. ನನ್ನ ಮಗಳು ಆಲ್ರೆಡಿ ಕಾಟ ಕೊಡೋಕೆ ಶುರು ಮಾಡಿದಾಳೆ ನಮ್ಮಮ್ಮಂಗೆ. ನೋಡಿ, ಹೋಗಿ ಎಲ್ಲಿ ಮಲಗಿದ್ದಾಳೆ. ಯಾಕೆ ಗೊತ್ತಾ ಅವಳು ಅಲ್ಲೋಗಿ ಮಲಗಿರೋದು ಕಳ್ಳಿ ಥರ? ನಮ್ಮಮ್ಮಂದು ಫೋನ್ ಸಿಕ್ಕಿರುತ್ತೆ. ಲಿಟ್ರಲಿ ಇಲ್ಲಿ ಹಾಸನಲ್ಲಿದ್ದಾಗ ಅವಳಿಗೆ ಫೋನ್ ಅಲೋ ಇರಲ್ಲ, ಫೋನ್ ಮುಟ್ಟಂಗಿಲ್ಲ. ಬಟ್ ಅಲ್ಲಿ ಅಜ್ಜಿ ಮನೆಗೆ ಹೋದಾಗ ಅವಳಿಗೆ ಗೊತ್ತು, ಏನೂ ಮಾಡಲ್ಲ ಅಮ್ಮ ಅಪ್ಪ ಇಬ್ಬರೂ, ಏಕೆಂದರೆ ತಾತ ಅಜ್ಜಿ ತಾತ ಅವ್ವ ಇರ್ತಾರೆ ಅಂತ ಮೇಡಮ್ ಅವ್ರು ಫೋನ್ ನೋಡ್ತಾ ಇದ್ದಾರೆ. ಹಾಗಾಗಿ ಅವರು ಯಾರ ಪಕ್ಕನೂ ಮಲ್ಕೊಂಡಿದ್ದಾರೆ. ಇವತ್ತು ನಮ್ಮ ಅವ್ವನ ಪಕ್ಕ ಮಲ್ಕೊತಾ ಇದ್ದಾಳೆ. ಸೊ ಇವತ್ತು ತುಂಬ ಖುಷಿಯಾಗಿದ್ದೀನಿ, ಯಾಕಂದರೆ ಅಪ್ಪ ಅಮ್ಮನ ಮನೇಲಿ ಇದ್ದೀನಲ್ಲ, ಹಾಗಾಗಿ. Bye, good night.